ಅದೇ ರೀತಿಯಾಗಿ ಹೊಸ ಆವೃತ್ತಿಯಲ್ಲಿ ಹೊಸ ಬದಲಾವಣೆಗಳು ಮಾಡಲಾಗಿದ್ದು, ವಿಶೇಷವಾಗಿ ಫಲಾನುಭವಿಗಳ ನೋಂದಣಿಯಲ್ಲಿ ಒಂದು ವಿಶೇಷ ಬದಲಾವಣೆಯನ್ನು ತಂದಿರ್ತಾರೆ. ಅದು ಯಾವ ರೀತಿ ಅಂತೇಳಿ ಒಂದು ಫಲಾನುಭವಿಯನ್ನು ನೋಂದಣಿ ಮಾಡಿ ನಾವೆಲ್ಲ ಇಲ್ಲಿ ವೀಕ್ಷಿಸೋಣ. ಮೊದಲಿಗೆ ಸೂಚಿಸಿರುವ ಹಾಗೆ ಫಲಾನುಭವಿಗಳ ಪಟ್ಟಿಯನ್ನು ಓಕೆ ಮಾಡ್ಕೋಬೇಕು. ಫಲಾನುಭವಿಗಳ ಪಟ್ಟಿಯಲ್ಲಿ ಬಂದಾಗ ನಾವು ಯಾವ ಫಲಾನುಭವಿಗಳನ್ನು ನೋಂದಣಿ ಮಾಡ್ತೀವಲ್ವ, ಫಾರ್ ಎಕ್ಸಾಂಪಲ್ 6 ತಿಂಗಳ 3 ವರ್ಷ ಮಗುವನ್ನು ನಾನೀಗ ನೋಂದಣಿ ಮಾಡ್ತಾಯಿದ್ದೀನಿ. ಆ ಮಗುವನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ಆ ಪ್ರೊಫೈಲಿಗೆ ಹೋದಾಗ ಅಲ್ಲಿ ನಮಗೆ ಹೊಸ ನೋಂದಣಿ ಅಂತ ಒಂದು ಕೆಳಗಡೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಹೊಸ ನೋಂದಣಿ ಅನ್ನೋ ಆಪ್ಷನ್ನ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಹೊಸ ನೋಂದಣಿ ಅಂತ ಕ್ಲಿಕ್ ಮಾಡಿದಾಗ ನಾವು ಈ ರೀತಿಯ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ನಾವು ಓದಬೇಕಾಗತ್ತೆ. ಇಲ್ಲಿ ತೋರಿಸ್ತಾರೆ ಯಾವ ರೀತಿ ಏನು ಮಾಡಬೇಕು ಅಂತೇಳಿ. ಹೊಸ ನೋಂದಣಿ ಮಾಡಲಿಕ್ಕೆ ಏನೇನು ಬದಲಾವಣೆಗಳು ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ತೋರಿಸುತ್ತೆ. ಇಲ್ಲಿ ಮೊದಲಿಗೆ ನ್ಯೂ ರಿಜಿಸ್ಟ್ರೇಷನ್ ಪ್ರೊಸೆಸ್ನ ಬದಲಾವಣೆ ಮಾಡಿದ್ದಾರೆ. ಇಲ್ಲಿ ಲ್ಯಾಕ್ಟೇಟಿಂಗ್ ಮದರ್ ಮತ್ತು ಅಡೋಲ್ಸೆಂಟ್ ಗರ್ಲ್ಸ್ಗೆ ಮತ್ತು ಲ್ಯಾಕ್ಟೇಟಿಂಗ್ ಮದರ್ಗೆ ಸ್ವಲ್ಪ ಚೇಂಜಸ್ ಆಗಿದೆ. ನೆಕ್ಸ್ಟು FRS ಕಡ್ಡಾಯ ಮಾಡಿದ್ದಾರೆ. EKYC requirements ಕೂಡ ಕಡ್ಡಾಯವಾಗಿದೆ. ಇವನ್ನೆಲ್ಲವನ್ನು ನಾವು ಒಂದು ಬಾರಿ ಪರಿಶೀಲಿಸಿಕೊಂಡು ಇಲ್ಲಿ ಕೆಳಗಡೆ ಒಂದು ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟು ನಮಗೆ ಇಲ್ಲಿ ಕೇಳುತ್ತೆ, ನೀವು ಯಾರ್ದು ಹಾಕಿ ನೀವು ಎಂಟ್ರಿ ಮಾಡ್ತಾಯಿದ್ದೀರಿ, ಕೆಳಗೆ ಯಾವ ಆಧಾರ್ ಕಾರ್ಡ್ ಹಾಕಿ ನೀವು ಎಂಟ್ರಿ ಮಾಡ್ತಾಯಿದ್ದೀರಿ ಅಂತೇಳಿ ನಿಮ್ಗೆ ತೋರಿಸುತ್ತೆ. ಸೆಲೆಕ್ಟ್ ಅ ಪೊಸಿಷನ್, ನೀವು ತಂದೆ ತಾಯಿದು ಹಾಕ್ತಾಯಿದ್ರು ಅಥವಾ ತಾಯಿದು ಹಾಕ್ತಾಯಿದ್ರು ಅಥವಾ ತಂದೆದು ಹಾಕ್ತಾಯಿದ್ರು ಆಧಾರ್ ಕಾರ್ಡು, ಅಥವಾ ಕುಟುಂಬದ ಸದಸ್ಯರು ಯಾರಾದರೂ ಪೋಷಕರ ಆಧಾರ್ ಕಾರ್ಡನ್ನ ಹಾಕ್ತಾಯಿದ್ರು ಅಂತ ಇಲ್ಲಿ ಕೇಳುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು ತಾಯಿ ಆಧಾರ್ ಕಾರ್ಡ್ ಹಾಕ್ತಾ ಇರೋದ್ರಿಂದ ತಾಯಿ ಐಕಾನನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಮುಂದುವರಿರಿ ಅಂತ ಆಪ್ಷನ್ ಇದೆ. ಓಕೆ, ಇಲ್ಲಿ ಮುಂದುವರಿರಿ ಅಂತ ಆಪ್ಷನ್ ಇದೆ. ಈ ಮುಂದುವರಿದ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಮಗೆ ಇಲ್ಲಿ ಆಧಾರ್ ಸಂಖ್ಯೆ ಕೇಳುತ್ತೆ. ನಾವು ಯಾರ್ದು ಹಾಕ್ತಾ ಇದೀವಲ್ಲ ಅವ್ರದ್ದು ಆಧಾರ್ ಕಾರ್ಡ್ ಸಂಖ್ಯೆ ಕೇಳುತ್ತೆ. ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ಮೊಬೈಲ್ ಸಂಖ್ಯೆಯನ್ನು ಕೂಡ ಕೇಳುತ್ತೆ. ಆ ಮೊಬೈಲ್ ಸಂಖ್ಯೆಯನ್ನು ನಾವು ನಮೂದಿಸಬೇಕಾಗುತ್ತೆ. ಓಕೆ, ನಾವು ಆಧಾರ್ ಕಾರ್ಡ್ ನಂಬರ್ ಮತ್ತು ಫೋನ್ ನಂಬರ್, ಆಧಾರ್ ಕಾರ್ಡ್ನಲ್ಲಿರುವ ಫೋನ್ ನಂಬರ್ ಎರಡನ್ನೂ ಸಲ್ಲಿಸಿದ ನಂತರ ಇಲ್ಲಿ ಕೆಳಗಡೆ ಮುಂದುವರಿರಿ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಆ ಮುಂದುವರಿರಿ ಆಪ್ಷನ್ ನಾವು ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಮೊಬೈಲ್ ದೃಢೀಕರಣಕ್ಕೆ ಮೊಬೈಲ್ಗೆ OTP ಹೋಗುತ್ತೆ. ಓಕೆ, ಆ ಒಂದು OTPನ ನಾವು ಇಲ್ಲಿ ಕೆಳಗಡೆ OTPಯನ್ನು ವಿನಂತಿಸಿ ಅಂತ ಒಂದು ಆಪ್ಷನ್ ಇದೆ. ಒಂದು OTPಯನ್ನು ವಿನಂತಿಸಿ ಅನ್ನೋದನ್ನು ಕ್ಲಿಕ್ ಮಾಡಿದಾಗ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. OTPಯನ್ನು ಸಲ್ಲಿಸಿದ ನಂತರ ನಾವು OTPನ ಒಂದು ಬಾರಿ ಕರೆಕ್ಟಾಗಿ ಸಲ್ಲಿಸಿದ್ವಿ ಅಂತ ಒಂದು ಟೈಮ್ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಕೆಳಗಡೆ ಮತ್ತೆ ಪರಿಶೀಲಿಸಿ ಅಂತ ಒಂದು ಆಪ್ಷನ್ ಇದೆ. ಓಕೆ, ಅದನ್ನು ಕ್ಲಿಕ್ ಮಾಡಿದ್ರೆ ಓಕೆ, ಮೊಬೈಲ್ ವೆರಿಫಿಕೇಷನ್ ಸಕ್ಸಸ್ಫುಲಿ ಆಗಿದೆ. ನೆಕ್ಸ್ಟ್ ನಾವು ಪ್ರೊಸೀಡ್ EKYC ಅಂತ ಕೇಳಿದೆ. ಅಂದರೆ ನಾವು EKYCನ ಎಂಟ್ರಿ ಮಾಡಬೇಕಾಗುತ್ತೆ. ಸೊ EKYCಗೆ ಪ್ರೊಸೀಡ್ ಕೊಟ್ಟಾಗ ಆ ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ನಂಬರ್ಗೆ ಮೇ ಬಿ ಓಕೆ, ಪ್ರೊಸೀಡ್ EKYC ಕೊಟ್ಟಾಗ ನಾವು FRS ಮಾಡಬೇಕಾದಾಗ ಯಾವ ರೀತಿಯಲ್ಲಿ ನಮಗೆ ಆಪ್ಷನ್ ಕೇಳ್ತತ್ತಲ್ಲ, ಅದೇ ರೀತಿ ಮತ್ತೆ ಬಂದಿದೆ. ಸೊ ಇಲ್ಲಿ ಈಗಾಗಲೇ ಸಲ್ಲಿಸಿರುವಂಥ ಆಧಾರ್ ಕಾರ್ಡ್ ನಂಬರನ್ನೇ ನಾವು ಮತ್ತೆ ಪುನಃ ಎಂಟ್ರಿ ಮಾಡಬೇಕಾಗತ್ತೆ. ಕೆಳಗಡೆ ಇಲ್ಲಿ ಸೂಚಿಸಿರುವ ಕ್ಯಾಪ್ಚಗಳನ್ನೇ ಪುನಃ ನಾವಿಲ್ಲಿ ಕರೆಕ್ಟಾಗಿ ಎಂಟ್ರಿ ಮಾಡಬೇಕು. ಇಲ್ಲಿ ಸ್ಪೆಲ್ಲಿಂಗ್ ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್, ಸ್ಮಾಲ್ ಇದ್ದರೆ ಸ್ಮಾಲು, ನಂಬರ್ಸ್ ಇದ್ದರೆ ನಂಬರ್ಸ್ ಕರೆಕ್ಟಾಗಿ ಹಾಕಿ ನಾವು ಸಬ್ಮಿಟ್ ಮಾಡಿ. ಇಲ್ಲಿ ಮುಂದ್ಗಡೆ ಕೆಳಗಡೆ ಇದೆ ನೋಡಿ, ನೆಕ್ಸ್ಟ್ ಅಂತ ಆಪ್ಷನ್ ಇದೆ. ಓಕೆ, ನೆಕ್ಸ್ಟ್ ಅನ್ನೋ ಆಪ್ಷನ್ ನಾವು ಕ್ಲಿಕ್ ಮಾಡಿದಾಗ ಆಧಾರ್ ಕಾರ್ಡ್ ಲಿಂಕ್ ಇರುವಂಥ ನಂಬರ್ಗೆ OTP ಹೋಗುತ್ತೆ. ಓಕೆ,
Sir
ಸರಿಯಾದ OTPಯನ್ನು ಪಡೆದುಕೊಂಡ ನಂತರ OTPಯನ್ನು ನಾವು ಇಲ್ಲಿ ಸಲ್ಲಿಸಿ ತದನಂತರ ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ.
sir.
Okay, ಇಲ್ಲಿ ನಿಮಗೆ EKYC successful ಆದಮೇಲೆ ನಾವಿಲ್ಲಿ ಎರಡು ಆಪ್ಷನ್ಸ್ ಇದ್ದಾವೆ. ಈ ಎರಡು ಆಪ್ಷನ್ಸಲ್ಲಿ ನಾವು ಅಲೋ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಅಲೋ ಅಂತ ಕೊಟ್ಟರೆ ನಮ್ಮ ಡಾಟಾಗಳನ್ನು ನಾವು ಶೇರ್ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟೆಡ್ ಇದ್ದೀವಿ ಅಂತೇಳಿ ಅವ್ರು ಒಪ್ಪಿಗೆ ಕೊಟ್ಟ ಹಾಗೆ. ಸೊ ಇಲ್ಲಿ EKYC process successful ಆಯಿತು. ಹೊಸ ನೋಂದಣಿಯಲ್ಲಿ ಮೊದಲಿಗೆ EKYC process success ಆಯಿತು. ನೆಕ್ಸ್ಟ್ ನಾವೇನು ಮಾಡಬೇಕು, photo capture, proceed to photo capture ಇದೆ. So proceed to photo capture click ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ FRS ಮಾಡಬೇಕಾದಾಗ ಯಾವ ರೀತಿ ಬರ್ತಾ ಇತ್ತಲ್ಲ ಅದೇ ರೀತಿ ಬಂದಿದೆ. ಸೊ ಇಲ್ಲಿ ಅವ್ರದ್ದು ಫೋಟೋ ತೋರಿಸುತ್ತೆ, ಯಾರ್ದು ಯಾವ ಫಲಾನುಭವಿ ನಾವು ಫೋಟೋ ತೆಗಿಬೇಕಾಗುತ್ತೆ ಅಂತ ಮೇಲ್ಗಡೆ ತೋರಿಸ್ತಿದೆ. ಅವರನ್ನೇ ಕರೆಸಿ ಅವರದ್ದೇ ಫೋಟೋವನ್ನು ತೆಗಿಬೇಕಾಗುತ್ತೆ. ಓಕೆ, ಫೋಟೋ ತೆಗೆದಿರುವಂಥದ್ದು ಇಲ್ಲಿ ನಮಗೆ ಶೋ ಆಗುತ್ತೆ, ನಾವು ಯಾವ ಫೋಟೋ ತೆಗೆದಿದ್ದೀವಿ ಅಂತೇಳಿ. ನೆಕ್ಸ್ಟು ಇದನ್ನು ಆದಮೇಲೆ ನಾವು ಕೆಳಗಡೆ ವೆರಿಫೈ ಫೋಟೋ ಅಂತಿದೆ. ವೆರಿಫೈ ಫೋಟೋನ ಕ್ಲಿಕ್ ಮಾಡಿ <clears throat> verify ಕೊಟ್ಟರೆ ಮುಖವನ್ನು ಪರಿಶೀಲಿಸಲಾಗಿದೆ ಅಂತ ಸಕ್ಸಸ್ಫುಲ್ ತೋರಿಸುತ್ತೆ. ಓಕೆ, ಇದು ಸಕ್ಸಸ್ಫುಲ್. ಅದಾದಮೇಲೆ ನೆಕ್ಸ್ಟು ನಾವು ಕಂಟಿನ್ಯೂ ಟು ರಿಜಿಸ್ಟ್ರೇಷನ್ ಅಂತಿದೆ, ಮುಂದುವರಿಸೋದು. ನಾವು ರಿಜಿಸ್ಟ್ರೇಷನ್ ಮಾಡೋದನ್ನು ಮುಂದುವರಿಯುವಂಥ ವಿಧಾನ ಅದು. ಅದನ್ನು ಕ್ಲಿಕ್ ಮಾಡಬೇಕು. ಅದನ್ನ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಶೋ ಆಗುತ್ತೆ ಮೊಬೈಲ್ ನಂಬರ್ಸ್. ನಮಗೆ ಮೊಬೈಲ್ ನಂಬರ್ ಇಲ್ಲಿ ತೋರಿಸುತ್ತೆ. ನಾವೀಗ ಮಗುವಿನ ಹೆಸರನ್ನ ಹಾಕಬೇಕು. ಮೊಬೈಲ್ ನಂಬರ್ ಆಲ್ರೆಡಿ ಹಾಕಿರೋದು ಮೊಬೈಲ್ ನಂಬರ್ ಇಲ್ಲಿ ತೋರಿಸುತ್ತೆ. ನೆಕ್ಸ್ಟು ಯಾರ್ದು ಆಧಾರ್ ಕಾರ್ಡ್ ಹಾಕಿದ್ವಿ, ತಾಯಿ ಆಧಾರ್ ಕಾರ್ಡ್ ಹಾಕಿದ್ವಲ್ಲ, ಸಂಪೂರ್ಣ ಮಾಹಿತಿ ಇಲ್ಲಿ ತೋರಿಸುತ್ತೆ. ಓಕೆನಾ? ಅದಾದಮೇಲೆ ನೆಕ್ಸ್ಟು ನಮಗೆ ಓಕೆ, ಇಲ್ಲಿ ಇಂಗ್ಲೀಷ್ನಲ್ಲಿ ನಾವು ಮಗುವಿನ ಹೆಸರನ್ನ ನೋಂದಣಿ ಮಾಡಬೇಕು, ಟೈಪ್ ಮಾಡಬೇಕಾಗುತ್ತೆ. ಮಗುವಿನ ಡೇಟ್ ಆಫ್ ಬರ್ತ್ ಕೇಳುತ್ತೆ. ಮಗುವಿನ ಡೇಟ್ ಆಫ್ ಬರ್ತ್ ಮಗುವಿನ ಲಿಂಗ, ಯಾವ ಕ್ಯಾಸ್ಟ್ ಅಂತಿದೆ ಇದರಲ್ಲಿ, ಇತರರು. ಇವರು ರೆಸಿಡೆಂಟಿಯಲ್ ಟೈಪ್ ಅಂತಿದೆ. ಇವರು ತಾತ್ಕಾಲಿಕವಾಗಿರ್ತಾರೋ ಅಥವಾ ಶಾಶ್ವತವಾಗಿ ಇಲ್ಲೇ ಇರ್ತಾರೋ ಅಂತ ಪ್ರಶ್ನೆ ಕೇಳುತ್ತೆ. ಇಲ್ಲಿ ನೀವು ಶಾಶ್ವತವಾಗಿದ್ದರೆ ಶಾಶ್ವತ ಅಂತ ಕೊಡ್ರಿ. ನೆಕ್ಸ್ಟು ಮಗು ಏನಾದರೂ ಕೊನೆಯ ಆಪ್ಷನ್, ದಯವಿಟ್ಟು ಎಲ್ಲರೂ ವೀಕ್ಷಿಸಬೇಕಾಗಿರೋದು ಕೊನೆಯ ಆಪ್ಷನ್ ಭಾಳ ಸೂಕ್ಷ್ಮವಾಗಿರುತ್ತೆ. ಮಗು ಏನಾದರೂ ದಿವ್ಯಾಂಗ ಮಗು ಆಗಿದ್ದರೆ ಅಥವಾ ಅಂಗವಿಕಲ ಮಗುವಾಗಿದ್ದರೆ ಮಾತ್ರ ನೀವು ಹೌದು ಅಂತೇಳಿ ಕೊಡಬೇಕಾಗತ್ತೆ. ಒಂದು ವೇಳೆ ಮಗು ಏನಾದರೂ ದಿವ್ಯಾಂಗ ಇಲ್ಲ, ಅಂಗವಿಕಲ ಮಗು ಅಲ್ಲ, ಚೆನ್ನಾಗಿ ಇದೆ ಮಗು ಅಂತಂದರೆ ನೀವು ಇಲ್ಲ ಅಂತೇಳಿ ಕ್ಲಿಕ್ ಮಾಡಿ. ಇಲ್ಲಿ ಕೊನೆಯ ಆಪ್ಷನ್ ಇದೆಯಲ್ಲ, ಸಲ್ಲಿಸಿ ಅಂತ ಆಪ್ಷನ್ ಇದೆ. ಓಕೆ, ಇದನ್ನ ಕ್ಲಿಕ್ ಮಾಡಿ ಸಲ್ಲಿಸಿ ಕೊಟ್ಟರೆ ನಿಮಗೆ ಬೆನಿಫಿಷಿಯರ್ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಅಂತೇಳಿ ಬರುತ್ತೆ ಇದು. ಅದಾದಮೇಲೆ ನಿಮಗೆ ಇಲ್ಲಿ ಲಾಸ್ಟಿಗೆ ಮುಗಿದಿದೆ ಅಂತ ಒಂದು ಆಪ್ಷನ್ ತೋರಿಸುತ್ತೆ. ಇದು ಬಂತು ಅಂತಂದರೆ ಫಲಾನುಭವಿ ಸಂಪೂರ್ಣವಾಗಿ ನೋಂದಣಿಯಾಗಿದೆ ಅಂತ ಅರ್ಥ. Okay, thank you so much ಎಲ್ಲರೂ ವೀಕ್ಷಿಸೋದಕ್ಕಾಗಿ.